ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕಿನ ಗುಂಬಳ್ಳಿ, ಯರಂಗಂಬಳ್ಳಿ, ಯರಿಯೂರು, ಕುಮಾರನಪುರ ಗ್ರಾಮಗಳಲ್ಲಿ ಮತಯಾಚನೆಯನ್ನು ಮಾಡಿ ಸಭೆಯಲ್ಲಿ ಉದ್ದೇಶಿಸಿ ಮಾತನಾಡಿದ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ಸಾರ್ವಜನಿಕರಿಗೆ ಆಗುತ್ತಿರುವ ಅನುಕೂಲತೆಯ ಬಗ್ಗೆ ಮನವರಿಕೆ ಮಾಡಿ ಚಾಮರಾಜನಗರ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿಯಾದ ಸುನಿಲ್ ಬೊಸ್ ಪರ ಮತಯಾಚನೆಯನ್ನು ಸಭೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಚಂದ್ರು, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಪ್ರಭು ಯೋಗೇಶ್, ಪ್ರಭು ಪ್ರಸಾದ್ ಗುಂಬಳ್ಳಿ, ರಾಜಣ್ಣ, ಗೋವಿಂದ ಶೆಟ್ಟಿ, ಶ್ರೀನಿವಾಸ್ ಯರಂಗವಳ್ಳಿ, ಮಹೇಶ್ ಕುಮಾರ್, ಸಿದ್ದರಾಜು, ಮಹಾದೇವ ಶೆಟ್ಟಿ ಮುಂತಾದವರು ಹಾಜರಿದ್ದು ಈ ಕಾರ್ಯಕ್ರಮದಲ್ಲಿ ಶಾಸಕರಾದಂಥ ಎ ಆರ್ ಕೃಷ್ಣಮೂರ್ತಿರವರು ಮತಯಾಚನೆಯನ್ನು ಮಾಡಿರುತ್ತಾರೆ.
ತರಕ್ಕೆ ಸಾಧ್ಯ ಆಗಿತ್ತ ಅಂತ. ಆದ್ರಿಂದ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದಲ್ಲಿ ಹಿಂದೆ ಏನು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನೂರೈವತ್ತು ಭರವಸೆಯನ್ನು ಕೊಟ್ಟಿದ್ರು. ಆ ನೂರೈವತ್ತಾರಕ್ಕೂ ಹೆಚ್ಚು ಭರವಸೆ ಇಟ್ಟಿರ್ತಕ್ಕಂಥ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರು. ಭಾಗ್ಯಗಳ ಭಾಗ್ಯ ಕೊಟ್ಟವರು ಯಾರು ಅಂದ್ರೆ ಅದು ಸಿದ್ದರಾಮಯ್ಯನವರು ಅಂತಕ್ಕಂಥದ್ದನ್ನು ಇವತ್ತು ಜನ ಮಾತಾಡ್ಕೋತಾ ಇದ್ದಾರೆ. ನಾನು ಒಂದು ನಿಮ್ಮ ಮುಂದೆ ವ್ಯಕ್ತಪಡಿಸ್ಲಿಕ್ಕೆ ಬಳಸ್ತೇನೆ, ಸಿದ್ದರಾಮಯ್ಯನವರ ಗ್ಯಾರಂಟಿ ವಿಚಾರದಲ್ಲಿ ಶಕ್ತಿ ಯೋಜನೆ ಕೊಟ್ಟ ಶಕ್ತಿ ರಾಮಯ್ಯ ಆಗ್ತಾರೋ, ಅನ್ನ ಭಾಗ್ಯ ಕೊಟ್ಟ ಸಿದ್ದರಾಮಯ್ಯ ಅನ್ನ ರಾಮಯ್ಯ ಆಗ್ತಾರೆ, ಗೃಹಲಕ್ಷ್ಮಿ ಕೊಟ್ಟ ಸಿದ್ದರಾಮಯ್ಯನವರು ಲಕ್ಷ್ಮೀ ರಾಮಯ್ಯ ಆಗ್ತಾರೆ, ಗೃಹಜ್ಯೋತಿ ಕೊಟ್ಟ ಸಿದ್ದರಾಮಯ್ಯನವರು ಜ್ಯೋತಿ ರಾಮಯ್ಯ ಆಗ್ತಾರೆ, ಯುವ ನಿಧಿ ಕೊಟ್ಟಂತ ಸಿದ್ದರಾಮಯ್ಯವರು ನಿಧಿ ರಾಮಯ್ಯ ಆಗ್ತಾರೆ, ಭಾಗ್ಯಗಳ ಕೊಟ್ಟ ಸಿದ್ದರಾಮಣ್ಣ ಭಾಗ್ಯರಾಮಯ್ಯ ಆಗ್ತಾರೆ. ನಮ್ಮ ಸಿದ್ದರಾಮಣ್ಣ ಅಂತಕ್ಕಂಥದ್ದು ಅಲ್ವಾ? ಭಾಗ್ಯಗಳ ಕೊಟ್ಟಂತವರು ಭಾಗ್ಯ ರಾಮಯ್ಯ. ಹಾಗಾಗಿ ಜನ ಸಿದ್ದರಾಮಯ್ಯನವರು ಮೆಚ್ಕೋತಾರೆ. ಆ ಉಕ್ಕೋಟವ್ರನ್ನ ಮುಕ್ ಏನು ಉಕ್ಕೋಟವರು ಮುಕ್ಕೊಂಡು ನೆನ್ಸ್ಕೋಬೇಕು ಅಂತ ಗಾದೆಯಲ್ಲಿ ಹಳ್ಳಿ ಕಡೆ. ಆ ರೀತಿ ಇವತ್ತು ನಮ್ಮ ತಾಯಿಂದ್ರು ಎಲ್ಲೆಲ್ಲಿ ಹೋದ್ರು ಕೂಡ ಆ ಪುಣ್ಯಾತ್ಮ ಗೃಹಲಕ್ಷ್ಮಿ ಎರಡು ಸಾವಿರ ಕೊಟ್ಟರಲ್ಲಪ್ಪ, ಅವನಿಗೆ ಕಪ್ಪ ನಾವು ಓಟ್ ಹಾಕೋದು ಅಂತ. ಅಂದ್ರೆ ಕಾಂಗ್ರೆಸ್ ಅಷ್ಟಕ್ಕೆ ಓಟ್ ಹಾಕೋದು ಅಂತ. ಬಿಜೆಪಿ ಅವ್ರು ಟೀಕೆ ಮಾಡ್ತಾರಲ್ಲ ಗ್ಯಾರಂಟಿ ಯೋಜನೆಗಳ ಬಗ್ಗೆ, ಈಗ ಅವ್ರ ಮನೆಯವ್ರು ತಗೋತಾ ಇಲ್ವಾ ಈ ಯೋಜನೆಗಳನ್ನ? ಅವ್ರ ಕುಟುಂಬದವರು ತಗೋತಾರೆ, ಜನ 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 ಅಂತ ಅಕೌಂಟ್ ಕಾಸು ಎಣಿಸ್ತಾರೆ. ಆದ್ರೆ ಅವ್ರ ಯಜಮಾನರು ಆ ರಾಜಕೀಯವಾಗಿ ಟೀಕೆ ಮಾಡ್ತಾರೆ. ಯಾರಿಗುಂಟು ಯಾರಿಗಿಲ್ಲ ಅಂತೇಳಿ ಸಿದ್ದರಾಮಯ್ಯನವರ ಭಾಗ್ಯಗಳ ಭಾಗ್ಯ ಎಲ್ಲ ಧರ್ಮದ ಎಲ್ಲ ವರ್ಗದ ಸರ್ವ ಪಕ್ಷದವ್ರಿಗೂ ಕೂಡ ಉಂಟು. ಪಟ್ಟಣದಿಂದ ಕೆ ಇ ಬಿ ಸ್ಟೇಷನ್ ಇದೆಯಲ್ಲ, ಅಲ್ಲಿಂದ ಬೆಟ್ಟದ ಚೆಕ್ ಪೋಸ್ಟ್ ವರೆಗೆ ಇವತ್ತು ಹದಿನಾಲ್ಕು ಕೋಟಿ ರಸ್ತೆಗೆ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಅನುದಾನ ಬಿಡುಗಡೆ ಮಾಡಿದ್ದಾರೆ. ಹದಿನಾಲ್ಕು ಕೋಟಿಗಳು, ಇಪ್ಪತ್ತು ಕೋಟಿನೇ ಕೊಟ್ಟಿದ್ದವರು, ನಾನು ಸ್ವಲ್ಪ ಭಾಗ ಮಾಡಿದೆ ಅದನ್ನು. ಇಪ್ಪತ್ತು ಕೋಟಿ ಕೊಟ್ಟಿದ್ರು, ಅದರಲ್ಲಿ ನಾನು ಅದನ್ನು ಭಾಗ ಮಾಡಿ ಆರು ಕೋಟಿ ಬಳೆಪೇಟೆಯಿಂದ ವೈಕೆ ಮೂಳೆ ರಸ್ತೆ ಸೇರಿಸಿದೆ. ಅದು ತುಂಬಾ ಹದಗೆಟ್ಟೋಗಿತ್ತು ರಸ್ತೆ. ಹಾಗಾಗಿ ಇದು ಟೆಂಡರ್ ಆಗಬೇಕು. ಟೆಂಡರ್ ಆದ್ಮೇಲೆ ಈ ಕಾಮಗಾರಿ ಪ್ರಾರಂಭ ಆಗುತ್ತೆ. ಮತ್ತೊಂದು ರಸ್ತೆ ಹಿಂದೆ ಆಗಿತ್ತು, ಕಟ್ಟೆಗಳೂರು ಕೊಮ್ಮನ್ಪುರ ಮಾರ್ಗ, ಎರಡು ಕೋಟಿ ರಸ್ತೆ ಹಿಂದಿನ ಸರ್ಕಾರದಲ್ಲಿ ಆಗಿತ್ತು, ಟೆಂಡರ್ ಕೂಡ ಆಗಿತ್ತು. ಟೆಂಡರ್ದಾರ ಮಾಲೂರು ನಟ ಸುಪುತ್ರ ರವಿ, ನಮ್ಮೂರವರು. ಟೆಂಡರ್ ಆದ್ರೂ ಕೆಲಸ ಮಾಡ್ಬಿಟ್ಟಿದ್ರೆ ಆ ರಸ್ತೆ ಇವತ್ತು ಅದೇ ಕೊಮ್ಮನ್ಪುರ ಹೇಳ್ತಾ ಇದ್ರು ಪಾಪ. ಕೊಮ್ಮನ್ಪುರ ರಸ್ತೆ, ಕೊಮ್ಮನ್ಪುರ ರಸ್ತೆಗೆ ಎರಡು ಕೋಟಿ ಆಗಿತ್ತು. ಆ ಮನುಷ್ಯ ಕೆಲಸ ಮಾಡಿ ವಾಪಸ್ ತಗೋಬಿಟ್ಟ. ಅದನ್ನ ಮತ್ತೆ ಮರು ಮಂಜೂರು ಮಾಡ್ಸಿದ್ವಿ ನಮ್ಮ ಸರ್ಕಾರದಲ್ಲಿ, ನಮ್ಮ ಸಚಿವರಲ್ಲಿ. ಅದನ್ನ ಮತ್ತೆ ಮರು ಮಂಜೂರು ಮಾಡಿಸಿ ಆ ರಸ್ತೆ ಟೆಂಡರ್ ಆಗ್ಬೇಕು. ಈ ಗುಂಬಳ್ಳಿ ಯರಗಂಬಳ್ಳಿ ರಸ್ತೆ ಇದೆಯಲ್ಲ, ಯರಗಂಬಳ್ಳಿ ಅವರು ಇದನ್ನೇ ಪ್ರಶ್ನೆ ಕೇಳಿದ್ರು. ಅವರು ಕೂಡ ತುಂಬಾ ಹದಗೆಟ್ಟು ಹೋಗಿದೆ, ಈ ರಸ್ತೆ ಆಗಿಲ್ಲ ಅಂತ ಹೇಳಿ. ಈ ರಸ್ತೆಗೆ ನಮ್ಮ ಜಿಲ್ಲಾಧಿಕಾರಿ.